ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my channel. So ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ನೋಡಿ, ನಮ್ಮ ಪಾಟಲ್ಲಿ ಹಾಕಿರೋ ಗಿಡಗಳೆಲ್ಲನ ಆಲ್ರೆಡಿ ನಮ್ಮಮ್ಮ ಎದ್ಬಿಟ್ಟು ಎಲ್ಲ ನೀರು ಹಾಕಿ ಗುಡಿಸಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ರಂಗೋಲಿ ಸಹ ಹಾಕಿದ್ದಾರೆ. ನಮ್ಮಮ್ಮ ಬಂದಾಗಿಂದ ಅವ್ರದ್ದೇ ಎಲ್ಲ ಕೆಲಸ ಫುಲ್ ಎಲ್ಲ ಅವರೇ ಮಾಡ್ತಾಯಿದ್ದಾರೆ. ಸೊ ನಾನು ಈಗ ತಾನೇ ಎದ್ಬಿಟ್ಟು ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಇವತ್ತು ನನಗೆ ಇದು ಚಿಕನ್ ಸಾಂಬಾರು ಊಟ ಮಾಡಬೇಕು ಅನ್ನಿಸ್ತಾ ಇತ್ತು. ಹಾಗಾಗಿ ಮೊಟ್ಟೆ ಕೋಳಿ ತರಿಸಿದ್ವಿ. ಈಗ ನಮ್ಮಮ್ಮ ಮೊಟ್ಟೆ ಕೋಳಿ ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲ ರುಬ್ಬೋದಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಇನ್ನು ನನ್ನ ತಮ್ಮ ಇನ್ನೂ ತಗೊಂಬರೋಕೆ ಹೋಗಿದ್ದಾನೆ ಚಿಕನು, ಇನ್ನೂ ತೊಗೊಬಂದಿಲ್ಲ. ಅಷ್ಟರೊಳಗೆಲ್ಲ ಮಸಾಲೆ ಎಲ್ಲ ರುಬ್ಬಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲನೂ ಕಟ್ ಮಾಡ್ಕೊತಾ ಇದ್ದಾರೆ. ಸೊ ನಮ್ಮ ಮನೆಯಲ್ಲಂತೂ ಬರೀ ಸ್ವೀಟ್ಸೇ ತುಂಬ್ಕೊಂಬಿಟ್ಟಿದ್ದಾವೆ. ಫ್ರಿಜ್ಜಿನ ತುಂಬ, ಅಡುಗೆ ರೂಮ್ ತುಂಬ ಬರೀ ಸ್ವೀಟ್ಸು, ಹಣ್ಣು ಬರೀ ಇವೇ ಇದ್ದಾವೆ. ಅಂದರೆ ಸೀಮಂತ ಎಲ್ಲ ಆಯ್ತಲ್ಲ, ಸೀಮಂತಕ್ಕೆಲ್ಲ ಸ್ವೀಟ್ಸು ಹಣ್ಣು ಎಲ್ಲ ಸ್ವಲ್ಪ ಜಾಸ್ತಿ ಎಲ್ಲ ತೊಗೊಬಂದಿದ್ವಲ್ಲ, ಹಾಗಾಗಿ ಎಲ್ಲ ಹಂಗೆ ಇದ್ದಾವೆ. ನಾನಂತೂ ಸ್ವೀಟ್ಸ್ ಅಂತ ತಿನ್ನೋದೇ ಇಲ್ಲ, ಎಲ್ಲ ಹಂಗೆ ಇದ್ದಾವೆ. ಮತ್ತು ಬೆಳಗ್ಗೆ ಬೆಳಗ್ಗೆ ಆಗಿರೋದ್ರಿಂದ ಪ್ರತಿದಿನ ಹಂಗೆ ಡೈಲಿ ದೇವ್ರ ಸಾಂಗ್ ಹಾಕ್ತಾಯಿರ್ತೀವಿ. ಅದೊಂಥರ ಬೆಳಗ್ಗೆ ಬೆಳಗ್ಗೆ ಹಾಕೋದ್ರಿಂದ ಒಂಥರ ಪಾಸಿಟಿವ್ ಎನರ್ಜಿ, ಮೈಂಡು ಫ್ರೆಶ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಡೈಲಿ ಈ ಥರ ಒಂದು ಹಾಫ್ ಆನ್ ಅವರ್ 1 ಅವರ್ ಆದ್ರೂ ದೇವ್ರ ಸಾಂಗ್ನ ಹಾಕ್ತಾಯಿರ್ತೀವಿ. ಸೊ ಅದಾದಮೇಲೆ ಚಿಕನ್ ಎಲ್ಲ ತೊಗೊಬಂದಿದ್ದ, ಫಾರಮ್ ಕೋಳಿ ಇದು ಮೊಟ್ಟೆ ಕೋಳಿ ಚಿಕನ್ ತೊಗೊಬಂದಿದ್ದ ಸಾಂಬಾರಿಗೆ ಅಂತ ಹೇಳ್ಬಿಟ್ಟು. ಮತ್ತು ಇವನು ಕಬಾಬ್ ಬೇಕು ಅಂತ ಹೇಳ್ಬಿಟ್ಟು ಬಾಯ್ಲರ್ ಸಹ ತೊಗೊಬಂದಿದ್ದ. ಕಬಾಬ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲನೂ ಕಲಿಸ್ಕೊತಾ ಇದ್ದಾನೆ. ಇದೇನೋ ಮಸಾಲೆ ಕಬಾಬ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದ. ಇದೇನೋ ಕಾರ್ನ್ಫ್ಲೋರು, ಖಾರದ ಪುಡಿ, ಹಾಗೆ ಇದು ಗರಂ ಮಸಾಲ ಹಾಕ್ಕೊಂಡಿದ್ದಾನೆ. ಇದು ರುಬ್ಕೊಳ್ಳೋದಕ್ಕೆ ಬಂದ್ಬಿಟ್ಟು ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ರುಬ್ಕೊಂಡು ಹಾಕ್ಕೊಂಡು ಕಲಿಸ್ಕೊತಾನೆ. ಮತ್ತು ನಿಂಬೆಹಣ್ಣು, ಸ್ವಲ್ಪ ಮೊಸರು, ಒಂಚೂರು ಉಪ್ಪು ಇಷ್ಟನ್ನು ಹಾಕ್ಕೊಂಡು ಕಲಿಸ್ಕೊಂಡು ಒಂದು 1 ಅವರು, ಒಂದು ಹಾಫ್ ಆನ್ ಅವರು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅದಾದಮೇಲೆ ಕರ್ದ್ಬಿಟ್ಟು ತಿನ್ನೋದು. ಸೊ ಇದೇನು ಅಷ್ಟೊಂದು ನನಗೇನು ಇಷ್ಟ ಆಗಿಲ್ಲ ಕಬಾಬು. ನಾರ್ಮಲಾಗಿ ಕಬಾಬ್ ಮಾಡ್ತೀವಲ್ಲ, ಅದೇ ಚೆನ್ನಾಗಿರುತ್ತೆ. ಸೊ ಇದೊಂಥರ ಡಿಫ್ರೆಂಟಾಗಿರಲಿ ಅಂತ ಹೇಳ್ಬಿಟ್ಟು ಮಾಡಿದ್ದ, ನನಗೆ ಅಷ್ಟು ಇಷ್ಟ ಆಗಿಲ್ಲ. ಸೊ ಈಗ ಚಿಕನ್ ಸಾಂಬಾರು, ಮೊಟ್ಟೆ ಕೋಳಿ ಸಾಂಬಾರು, ಚಿಕನ್ ಸಾಂಬಾರು ಸಹ ರೆಡಿಯಾಗಿತ್ತು. ಮುದ್ದೆ ಅನ್ನ ಎಲ್ಲ ಮಾಡಿದರು. ಸೊ ಈಗ ಫಸ್ಟು ನನಗೆ ಹಾಕ್ಕೊಟ್ಟೈತೆ ನಮ್ಮಮ್ಮ, ಊಟ ಮಾಡು ನೀನು, ಚಿಕನ್ ಸಾಂಬಾರು ಅಂತ ಹೇಳ್ತಾ ಇದ್ದಲ್ಲ ಮೊಟ್ಟೆ ಕೋಳಿದು ಅಂತ ಹೇಳ್ಬಿಟ್ಟು ಹಾಕ್ಕೊಟ್ಟಿದ್ದಾರೆ. ಸೊ ನಾನು ಫಸ್ಟ್ ಊಟ ಮಾಡ್ತಾಯಿದ್ದೀನಿ. ಮೊಟ್ಟೆ ಕೋಳಿ ಸಾಂಬಾರಂತೂ ತುಂಬಾ ಚೆನ್ನಾಗಿ ಬಂದಿತ್ತು ಟೇಸ್ಟ್ ಅಂತೂ. ಇದು ಬಾಯ್ಲರಲ್ಲಿ ಮಾಡಿದರೆ ಸಾಂಬಾರು ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಸೊ ಸಾಂಬಾರಿಗೆಲ್ಲನ ಈ ಥರ ಫಾರಮ್ ಕೋಳಿ ಮತ್ತು ನಾಟಿ ಕೋಳಿ ಈ ಥರದ್ದೇ ಚೆನ್ನಾಗಿರುತ್ತೆ. ಏನಾದರೂ ಫ್ರೈ, ಪೆಪ್ಪರ್ ಚಿಕನ್ನು ಮತ್ತು ಕಬಾಬು ಈ ಥರದ್ದು ಏನಾದರೂ ಮಾಡಬೇಕಂದ್ರೆ ಬಾಯ್ಲರ್ದಲ್ಲಿ ಮಾಡ್ತೀವಿ, ಯಾಕಂದರೆ ಬೇಗ ಬೇಯುತ್ತಲ್ವ, ಹಂಗಾಗಿ. ಸೊ ಈಗ ಸಾಂಬಾರು ಮತ್ತು ಕಬಾಬು ಎರಡೂ ರೆಡಿಯಾಗಿದ್ದಾವೆ. ಸೊ ಈಗ ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಸೊ ನಮ್ಮ ಮನೆಯಲ್ಲಿ ಯಾವಾಗೂ ಅಷ್ಟೇ, ಎಲ್ಲರೂ ಒಂದೇ ಸತಿ ಕೂತ್ಕೊಂಡು ಊಟ ಮಾಡಿಬಿಡ್ತೀವಿ.
ಇವತ್ತು ನನಗೆ ಬೆಳಿಗ್ಗೆಯಿಂದ ಯಾಕೋ ಸ್ವಲ್ಪ ಹೊಟ್ಟೆ ನೋವು ಅನ್ನಿಸ್ತಾ ಇತ್ತು. ಅಂದರೆ ಕಂಟಿನ್ಯೂಸ್ ಪೇಯ್ನ್ ಇರಲಿಲ್ಲ, ಅವಾಗವಾಗ ಪೇಯ್ನು ಅನ್ನೋ ಥರ ಅನ್ನಿಸ್ತಾ ಇತ್ತು. ಸೊ ಹಂಗಾಗಿ ನಮ್ಮ ಮನೆಯವ್ರಿಗೆ ಹೇಳಿದೆ ಈ ಥರ ಪೇಯ್ನು ಅಂತ ಹೇಳ್ಬಿಟ್ಟು. ಅವರು ಹೆಂಗನ ಆಯಿತು ಹಾಸ್ಪಿಟ್ಲಿಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಕ್ಯಾಬ್ ಬುಕ್ ಮಾಡಿದರು. ಸೊ ಯಾವಾಗೂ ಕ್ಯಾಬ್ ಬುಕ್ ಮಾಡಿದರೆ ಒಂದು ಹಾಫ್ ಆನ್ ಅವರ್ ಕಾಲ್ ಅವರ್ ಆದರೂ ಆಗಬೇಕಾಗಿತ್ತು ಅದು ಕ್ಯಾಬ್ ಬುಕ್ಕಿಂಗ್ ಆಗೋಕ್ಕೆ. ಸೊ ಇವತ್ತು ಒಂದು 5 ಮಿನಿಟ್ಸ್ ಒಳಗಡೆ ಕ್ಯಾಬ್ ಬುಕ್ಕಿಂಗ್ ಆಯಿತು. ಸೊ ಹಾಸ್ಪಿಟ್ಲಿಗೆ ಹೋದ್ವಿ. ಇದೇನು ಡೆಲಿವರಿ ಪೈನಾ ಅಥವಾ ನಾರ್ಮಲ್ ಪೈನಾ ಗೊತ್ತಿಲ್ವಲ್ಲ ನಮಗೆ, ಆವಾಗವಾಗ ಪೇಯ್ನ್ ಬರ್ತಾಯಿತ್ತು ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಸೊ ಡಾಕ್ಟ್ರು ಎಲ್ಲ ಸ್ವಲ್ಪ ಸ್ಕ್ಯಾನಿಂಗು ಎಲ್ಲನೂ ಮಾಡಿಬಿಟ್ಟು ನೋಡಿ, ಸೊ ಇದು ಡೆಲಿವರಿ ಪೈನ್ ಏನಲ್ಲ, ನಾರ್ಮಲ್ ಪೈನು ಅಂತ ಹೇಳ್ಬಿಟ್ಟು ಕೆಲವೊಂದು ಟೆಸ್ಟ್ಗಳೆಲ್ಲ ಮಾಡಿದರು. ಆ ಟೆಸ್ಟಲ್ಲಿ ಗೊತ್ತಾಗುತ್ತೆ ಅಲ್ವಾ ಏನು ಪೇಯ್ನು ಅಂತ ಹೇಳ್ಬಿಟ್ಟು, ಇದೇನು ನಾರ್ಮಲ್ ಪೇಯ್ನು, ಡೆಲಿವರಿ ಪೇಯ್ನ್ ಏನಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಒಂದು ಸ್ವಲ್ಪ ಹಿಂಗೆ ಮಾತ್ರೆ ಕೊಟ್ಟರು. ಒಂದು ಲೈಟಾಗಿ ಸ್ವಲ್ಪ ಇನ್ಫೆಕ್ಷನ್ ಥರ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಟ್ಯಾಬ್ಲೆಟ್ ತಗೊತಾ ಇದ್ದಂಗೆ ಎಲ್ಲ ಸರಿ ಹೋಯಿತು. ಸೊ ಈಗ ಮನೆಗೆ ಬಂದ್ವಿ. ಮನೆಗೆ ಬಂದಾಗ ನಮ್ಮ ಅತ್ತೆ ನಮ್ಮಮ್ಮ ಇಬ್ಬರು ಇದು ಕರ್ಜಿಕಾಯಿ ಮಾಡ್ತಾಯಿದ್ರು. ಅಂದರೆ ನಮ್ಮ ಅಕ್ಕ ಇದು ಕರ್ಜಿಕಾಯಿ ಪುಡಿ ಕಟ್ಟು ಕಳಿಸಿದ್ರು. ಸ್ವಲ್ಪ ಕರ್ಜಿಕಾಯಿ ಮಾಡಿಬಿಟ್ಟು ಕಳಿಸಿದ್ರು, ಮತ್ತು ಇನ್ನೊಂದು ಸ್ವಲ್ಪ ಪುಡಿನ ಬಾಕ್ಸಿಗೆ ಹಾಕಿ ಕಟ್ಟು ಕಳಿಸಿದ್ಲು. ಸೊ ಹಂಗಾಗಿ ಇವತ್ತೆಲ್ಲ ಆರಾಮಾಗಿದ್ರಲ್ವ, ನೆನ್ನೆ ಎಲ್ಲ ಸೀಮಂತ ಆಗಿಬಿಟ್ಟು. ಸೊ ಹಂಗಾಗಿ ಇವತ್ತು ನಮ್ಮ ಅತ್ತೆನೂ ಇದ್ದರು, ನಾಳೆ ಅವ್ರ ಊರಿಗೆ ಹೋಗ್ತೀವಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಕರ್ಜಿಕಾಯಿ ಎಲ್ಲ ಮಾಡಿಬಿಟ್ಟು ಒಂದು ಸ್ವಲ್ಪ ಅವ್ರಿಗೂ ಕಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ಪುಡಿ ನೋಡೋದಕ್ಕೆ ಒಂದು ಸ್ವಲ್ಪ ಅನ್ನೋ ಥರ ಇತ್ತು ಬಾಕ್ಸಲ್ಲಿ, ಅದೇ ಕರ್ಜಿಕಾಯಿ ಮಾಡಿದ್ರೆ ಎಷ್ಟೊಂದು ಕರ್ಜಿಕಾಯಿ ಆಗಿದ್ವು. ಸೊ ಹಂಗಾಗಿ ನಾವು ಕರ್ಜಿಕಾಯಿ ಮಾಡಿಬಿಟ್ಟು ನಾವು ಸ್ವಲ್ಪ ಇಟ್ಕೊಂಡ್ವಿ, ನಮ್ಮ ಅತ್ತೆರಿಗೂ ಸ್ವಲ್ಪ ಕಟ್ಟು ಕಳಿಸಿದ್ವಿ, ಮತ್ತು ನಮ್ಮ ಅಪ್ಪರು ಇತ್ತಲ್ಲ ಊರಲ್ಲಿ, ಹಂಗಾಗಿ ನಮ್ಮ ಅಪ್ಪರಿಗೂ ಸಹ ಕಟ್ಟು ಕಳಿಸಿದ್ವಿ. ಮತ್ತು ಹಾಸ್ಪಿಟ್ಲಿಂದ ಬಂದ್ವಲ್ಲ, ಹಾಗಾಗಿ ನಮ್ಮಮ್ಮ ಒಂದು 4-5 ಪೂರಿ ಮಾಡಿಕೊಟ್ರು. ಪಲ್ಯ ಇದೆ, ಪಲ್ಯ ಜೊತೆ ತಿನ್ನೋ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ಪಲ್ಯ ಕೋಸಂಬರಿ ಎಲ್ಲ ಹಂಗೆ ಇತ್ತು, ಹಂಗೆ ಬಿಸಿ ಮಾಡಿ ಇಟ್ಟಿತ್ತು ಪಲ್ಯನ. ಸೊ ಹಂಗಾಗಿ ಪೂರಿ ಮಾಡಿ ಕೊಡ್ತು. ಈಗ ಪೂರಿ ಮತ್ತು ಪಲ್ಯ ತಿನ್ನೋಣ ಅಂತೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಕೋಸಂಬರಿ ಸಹ ಹಂಗೆ ಇತ್ತು. ಸೊ ಡೆಲಿವರಿ ಆದಮೇಲೆ ಕೆಲವೊಂದು ಐಟಮ್ಸ್ ಎಲ್ಲ ತಿನ್ನೋಂಗಿಲ್ವಲ್ಲ, ಹಂಗಾಗಿ ಹೇಳ್ತಾಯಿತ್ತು ನಮ್ಮಮ್ಮ, ಇವಾಗ ಏನೇನು ತಿನ್ಬೇಕು ಅನ್ಸುತ್ತೋ ಎಲ್ಲ ತಿಂದ್ಬಿಡು, ಆಮೇಲೆ ಕೆಲವೊಂದು ಐಟಮ್ ಎಲ್ಲ ತಿನ್ನೋಂಗಿಲ್ಲ ಅಂತ. ಸೊ ಹಂಗಾಗಿ ಪೂರಿ ಪಲ್ಯ ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ನಮ್ಮ ಅತ್ತೆ ಎಲ್ಲ ಅಲ್ಲಿ ಕರ್ಜಿಕಾಯಿ ಎಲ್ಲ ಮಾಡಿಕೊಡ್ತಾಯಿತ್ತು, ನಮ್ಮಮ್ಮ ಕರೀತಾ ಇದ್ದಾರೆ. ಪೂರಿ ಜೊತೆಗೆ ಆಲೂಗಡ್ಡೆ ಸಾಗು ಹಾಗೆ ಈ ಥರ ಪಲ್ಯ ಇವೆರಡು ಚೆನ್ನಾಗಿರುತ್ತೆ. ಚಟ್ನಿಕ್ಕಿಂತ ಇವೆರಡೇ ನನಗೆ ಜಾಸ್ತಿ ಇಷ್ಟ ಆಗುತ್ತೆ. ಮತ್ತು ಅದಾದಮೇಲೆ ಊರಿಂದ ಎಲ್ಲ ಮಾವಿನಕಾಯಿ ತೊಗೊಬಂದಿದ್ರು. ಸೊ ಹಂಗೆ ಎಲ್ಲ ಒಂದು ಬಕೆಟಲ್ಲಿ ಹಾಕಿ ಇಟ್ಟಿದ್ದರು ಹಣ್ಣಾಗಲಿ ಅಂತೇಳ್ಬಿಟ್ಟು. ಇವತ್ತು ನೋಡಿದರೆ ಫುಲ್ ಒಂದು 4-5 ದೊಡ್ಡ ದೊಡ್ಡ ಮಾವಿನಕಾಯಿ ಎಲ್ಲ ಹಣ್ಣಾಗ್ಬಿಟ್ಟಿದ್ವು. ಸೊ ಹಾಗಾಗಿ ಇವಾಗ ಸಾಯಂಕಾಲ ತಿನ್ನೋಣ ಅಂತೇಳ್ಬಿಟ್ಟು ಎಲ್ಲ ಕಟ್ ಮಾಡ್ತಾಯಿದ್ದೀವಿ. ಸೊ ನೋಡಿ ಎಷ್ಟೆಷ್ಟು ದೊಡ್ಡವು. ಒಂದು ಹಣ್ಣಂತೂ ಫುಲ್ಲು ಎಲ್ಲ ಹಾಳಾಗ್ಬಿಟ್ಟಿತ್ತು, ಒಳಗಡೆ ಎಲ್ಲ ಒಂಥರ ಹುಳ ಬಿದ್ದು ಒಂಥರ ಹಾಳಾಗ್ಬಿಟ್ಟಿತ್ತು ಕೊಳ್ತಂಗೆ. ಸೊ ನಾವು ನೋಡಿರಲಿಲ್ಲ, ಸುಮ್ಮನೆ ಹಾಕಿಟ್ಟಿದ್ದಷ್ಟೇ ನೋಡಿರಲಿಲ್ಲ. ಸೊ ನೋಡೋಣ ಹಣ್ಣಾಗಿದ್ದಾವೆ ಇಲ್ಲ ಅಂತೇಳ್ಬಿಟ್ಟು ಚೆಕ್ ಮಾಡಿದ್ರೆ ಒಂದು 4-5 ಮಾವಿನ ಹಣ್ಣೆಲ್ಲ ಹಣ್ಣಾಗ್ಬಿಟ್ಟಿದ್ವು. ಸೊ ಇವಾಗ ಎಲ್ಲರೂ ಸಾಯಂಕಾಲ ಆಗಿತ್ತಲ್ವ ಈವ್ನಿಂಗು, ತಿನ್ನೋಣ ಅಂತೇಳ್ಬಿಟ್ಟು ಎಲ್ಲ ಕಟ್ ಮಾಡ್ತಾಯಿದ್ವಿ. ಸೊ ಮರದಲ್ಲೇ ಚೆನ್ನಾಗಿ ಹಣ್ಣು ಬಂದಿರೋದ್ರಿಂದ ಹಣ್ಣಂತೂ ತುಂಬಾ ಸ್ವೀಟ್ ಇತ್ತು, ತುಂಬ ಚೆನ್ನಾಗಿತ್ತು. ಸೊ ಇಲ್ಲಿ ಬೆಂಗಳೂರಲ್ಲಿ ಸಿಗುವಂಥ ಹಣ್ಣು ಇಷ್ಟೊಂದು ಟೇಸ್ಟ್ ಇರೋದಿಲ್ಲ.
ಅಲ್ಲಿ ಮರದಲ್ಲೇ ಎಲ್ಲ ಬಂದಿರೋ ಹಣ್ಣುಗಳಲ್ವ, ಹಾಗಾಗಿ ತುಂಬ ಚೆನ್ನಾಗಿ ಟೇಸ್ಟ್ ಇತ್ತು. ಮತ್ತು ಪಕ್ಕದ ಮನೆಯವ್ರಿಗೆಲ್ಲ ಕೊಟ್ಟಿದ್ವಿ, ಅವರು ಸಹ ತುಂಬ ಚೆನ್ನಾಗಿದೆ ಚೆನ್ನಾಗಿದೆ ಸ್ವೀಟು ಅಂತ ಹೇಳ್ಬಿಟ್ಟು ಅವರು ಕೂಡ ತಿಂದರು. ವಾವ್, ಅದು ಏನೋ ಸ್ವಲ್ಪ ಕಚ್ಚಿದ್ದಂಗೆ ಐತೆ,
ಐತೆ
ಸ್ವಲ್ಪ ಹಾಳಾಗಿದ್ದಂಗೆ.
ಸ್ಟಾರ್ಟ್ ಆಗ್ತೈತೆ. ಸ್ಟಾಪ್ ಮಾಡು.
ಮತ್ತು ಸೀಮಂತಕ್ಕೆ ಎಲೆ ಅಡಿಕೆ ಎಲ್ಲ ಬೇಕಲ್ವ ಶಾಸ್ತ್ರಕ್ಕೆ ಇಡೋದಕ್ಕೆ ಅದಕ್ಕೆಲ್ಲ. ಹಂಗಾಗಿ ನಮ್ಮಮ್ಮ ಊರಿಂದ ಬರಬೇಕಾದ್ರೇ ಎಲೆ ಅಡಿಕೆ ಎಲ್ಲ ತೊಗೊಬಂದಿದ್ರು. ಸೊ ಸೀಮಂತ ಸಿಂಪಲ್ಲಾಗಿ ಮಾಡಿರೋದ್ರಿಂದ ಒಂದು ಅರ್ಧದಷ್ಟು ಖಾಲಿಯಾಗಿದ್ವು, ಇನ್ನೊಂದು ಅರ್ಧದಷ್ಟು ಹಂಗೆ ಇದ್ವು. ಹಂಗಾಗಿ ಮನೆಯಲ್ಲೇ ಇದ್ದರೆ ಎಲ್ಲ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಮನೆಯಲ್ಲಂತೂ ಯಾರೂ ಅಡಿಕೆ ಎಲೆ ಯಾರೂ ಹಾಕೋದಿಲ್ಲ, ಸುಮ್ಮನೆ ಯಾಕೆ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಕೊಳ್ಳೋ ಅಂಥವ್ರು ಇರ್ತಾರಲ್ವ, ವಯಸ್ಸಾದವ್ರು ಅಜ್ಜಿ ಅಂಥವ್ರು, ಸೊ ಅಂಥವ್ರಿಗೆ ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಎಲ್ಲ ತೆಗಿತಾ ಇತ್ತು. ಒಂದು ಸ್ವಲ್ಪ ನಾವು ಇಟ್ಕೊಂಡು ಇನ್ನೊಂದು ಸ್ವಲ್ಪ ಕೊಡೋಣ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಎಲ್ಲ ನೋಡ್ತಾಯಿದ್ರು ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಹೇಳ್ಬಿಟ್ಟು. ನಾವು ಫ್ರಿಜ್ಜಲ್ಲೇ ಇಟ್ಟಿದ್ವಿ ಎಲೆ ಎಲ್ಲನ. ಫ್ರಿಜ್ಜಲ್ಲಿ ಇಡೋದಕ್ಕಿಂತ ಆಚೆನೇ ಒಂದು ಬೇಷನ್ ಆ ಥರದಲ್ಲಿ ಆ ಥರ ಇಟ್ಬಿಟ್ಟು ಮೇಲ್ಗಡೆ ಒಂದು ಬಟ್ಟೆ ಹೊದಿಸಿದ್ರೆ ಚೆನ್ನಾಗಿರ್ತವೆ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದುವರೆಗೂ ನಾನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.